ನಮಸ್ತೆ. ಇದು Navadvani consulting private limited ಅನ್ನುವಂತ ಒಂದು ಭಾರತ ಸರ್ಕಾರದ ಮಾನ್ಯತೆ ಪಡ್ಕೊಂಡಿರುವಂತಹ ಪ್ರೈವೇಟ್ ಲಿಮಿಟೆಡ್ ಕಂಪನಿಯನ್ನು ಸೆಪ್ಟೆಂಬರ್ 11ನೇ ತಾರೀಕಿಗೆ ಅಫಿಷಿಯಲಿ ಒಂದು ಸಂಸ್ಥಾಪನೆಯನ್ನು ಮಾಡಿದ್ದಾರೆ. ಇದರಲ್ಲಿ ವಿನಯ್ ಕುಮಾರ್ PS ಅನ್ನೋರು ದಾವಣಗೆರೆಯವರು, ಅವರು ಮೈನ್ ಡೈರೆಕ್ಟರ್ ಆಗಿದ್ದಾರೆ. ಹಾಗೆ ಅದರ ಜೊತೆಗೆ ನಮ್ಮ ಚೇತನ್ GM ಅವರು ಬೆಂಗಳೂರಲ್ಲಿರುವಂತಹ ಒಂದು IT ಕಂಪನಿಯಲ್ಲಿ ಕೆಲಸವೂ ಮಾಡಿಕೊಂಡು ಅದರ ಜೊತೆಗೆ ಒಂದು ಕಂಪನಿಯ ಡೈರೆಕ್ಟರ್ ಆಗಿದ್ದಾರೆ. ಅದರ ಜೊತೆಗೆ ಇಲ್ಲೇ ಬೆಳ್ತಂಗಡಿಯವರಾದಂಥ ಆದಿತ್ಯ ಎಸ್ ರಾವ್ ಅವರು, ಆಮೇಲೆ ನಾಗನಂದಿನಿ ಹಾಗೆ ಚೈತ್ರ ಅವರು, 5 ಜನ ಒಟ್ಟು ಸೇರಿಕೊಂಡು ಈ ಕನ್ಸಲ್ಟಿಂಗ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯನ್ನ ಇನ್ಕಾರ್ಪೊರೇಷನ್ ಮಾಡಿದ್ದಾರೆ. ಇಲ್ಲಿ ದಾವಣಗೆರೆಯಲ್ಲಿ ಪ್ರಮುಖವಾಗಿ ಕನ್ಸ್ಟ್ರಕ್ಷನ್ ರಿಲೇಟೆಡ್, ಆಮೇಲೆ ಇಲ್ಲಿ ಬೆಳ್ತಂಗಡಿಯಲ್ಲಿ ಅದರ ಒಂದು ಸಹ ಸಂಸ್ಥೆಯನ್ನು, ಅದರ ಬ್ರಾಂಚ್ ಅನ್ನು ಕೂಡ ಮಾಡಿದ್ದಾರೆ. ಅದರಲ್ಲಿ ಫೈನಾನ್ಷಿಯಲ್ ಕನ್ಸಲ್ಟೇಷನ್ ಸರ್ವಿಸ್ಗಳು, ಹಾಗೆ ಅದರ ಬಗ್ಗೆ ವಿವರಣೆಯನ್ನು ಅವರ ಡೈರೆಕ್ಟರ್ ವಿನಯ್ ಅವರು ಇನ್ನಷ್ಟು ಮಾಹಿತಿಯನ್ನು ಅದರ ಬಗ್ಗೆ ಕೊಡ್ತಾರೆ. ಈ ಒಂದು ಸಂಸ್ಥೆಯು ಅದರ ಕಾರ್ಯಕ್ಷೇತ್ರದಲ್ಲಿ ಬಹಳಷ್ಟು ಯಶಸ್ವಿಯನ್ನು ಕಾಣಲಿ, ಹಾಗೆ ಅದರ ಎಲ್ಲ ಕಾರ್ಯಚಟುವಟಿಕೆಗಳು ಚೆನ್ನಾಗಿ ಆಗ್ಲಿ ಅನ್ನುವ ಉದ್ದೇಶವನ್ನಿಟ್ಕೊಂಡು ಅವರ ನೂತನ ಸಂಸ್ಥೆಯ ಒಂದು ವೆಬ್ಸೈಟ್ ಅನ್ನು ಇವತ್ತು ವಿಶೇಷವಾಗಿ ಪೂಜ್ಯ ವೀರೇಂದ್ರ ಹೆಗ್ಡೆ ಅವರ ಕೈಯಲ್ಲಿ ಅದನ್ನು ಉದ್ಘಾಟನೆ ಮಾಡಿಸಿಕೊಂಡಿದ್ದಾರೆ. ಇದರ ಕಾರ್ಯಚಟುವಟಿಕೆಗಳು ಯಶಸ್ವಿಯಾಗಿ ನಡೀಲಿ ಅಂತ ಹಾರೈಸ್ತಾ ಮುಂದಿನ ವಿವರಣೆಗಳನ್ನು ವಿನಯ್ ಅವರು ಕೊಡ್ತಾರೆ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೆ ನಮಸ್ಕರಿಸುತ್ತಾ ಹಾಗೂ ಧರ್ಮಾಧಿಕಾರಿಗಳಾದ ವೀರೇಂದ್ರ ಹೆಗ್ಗಡೆ ಅವರ ಆಶೀರ್ವಾದ ಪಡೆದು ಇಂದು ನಾವು Navadvani consultancy private limited ಕಂಪನಿಯನ್ನು ಆರಂಭಿಸಿದ್ದೇವೆ. ಈ ಕಂಪನಿಯು it is into financial ಹಾಗೂ ಸರ್ವಿಸ್ ಸೆಕ್ಟರ್ ಅಲ್ಲಿ ಈ ಕಂಪನಿ ಬೆಳೆಯುತ್ತಿದ್ದು, ಆರ್ಥಿಕ ಹಾಗೂ ಆರ್ಥಿಕ ಪರಿಹಾರಗಳು, ಫೈನಾನ್ಷಿಯಲ್ ಸರ್ವಿಸಸ್ಗಳನ್ನು ಈ ಕಂಪನಿ ಕೊಡುತ್ತದೆ. ಈ ಕಂಪನಿಯ ಉದ್ದೇಶ ಏನಾಗಿರುತ್ತದೆ ಅಂದರೆ continuous help for services of labour, housekeeping ಇದಾಗಿರುತ್ತದೆ. ಹಾಗೂ ಕನ್ಸ್ಟ್ರಕ್ಷನ್ ರಿಲೇಟೆಡ್ ಸರ್ವಿಸ್ಗಳನ್ನು ನಾವು ಮಾಡುತ್ತಿರುತ್ತೇವೆ. ಸೊ ಮೂಲ ಉದ್ದೇಶ ಬಂದ್ಬಿಟ್ಟು ಈ ಕಂಪ್ನಿದು ಭಾರತ ಸರ್ಕಾರ ಶ್ರೀ ನರೇಂದ್ರ ಮೋದಿ ಅವರ ಅಡಿಯಲ್ಲಿ ಅವರು ಯೋಜನೆ ಕೊಟ್ಟಿರುವ ಆ ಥರ ಸ್ಟಾರ್ಟಪ್ ಆಗಿರ್ಬೋದು, ಪ್ಯಾನ್ ಇಂಡಿಯಾ ಇದಾಗಿರ್ಬೋದು ಹಾಗೂ ಡಿಜಿಟಲ್ ಮೀಡಿಯಾ ಆಗಿರ್ಬೋದು, ಈ ಅಡಿಯಲ್ಲಿ ನಮಗೆ ಸ್ಫೂರ್ತಿಗೊಂಡು ನಾವು ಈ ಕಂಪ್ನಿಯನ್ನು ಪ್ರಾರಂಭಿಸಿದ್ದು. ಇದರಲ್ಲಿ ನಾವು ಈ ಅಡಿಯಲ್ಲಿ ಎಲ್ಲರಿಗೂ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸಲು ಇದಿರುತ್ತೆ. ಈ ಕಂಪನಿಯ ಧ್ಯೇಯ ಏನಂದರೆ humble, promising and servicing sector ಆಗಿರುತ್ತದೆ. ನಮ್ಮ ಹೆಚ್ಚಿನ ವಿವರಣೆ ನಮ್ಮ ಆದಿತ್ಯ ಅವರು ಈ ಕಂಪನಿ ಬಗ್ಗೆ ಕೊಡ್ತಾರೆ.
ಎಲ್ರಿಗೂ ನಮಸ್ಕಾರ. ಇವತ್ತು ಧರ್ಮಾಧಿಕಾರಿಗಳ ಅಮೃತ ಹಸ್ತದಿಂದ ನಮ್ಮ ಕಂಪನಿಯ ವೆಬ್ಸೈಟ್ ಅನ್ನು ಇವತ್ತು ಲಾಂಚ್ ಮಾಡಿದ್ದೇವೆ. ಸೆಪ್ಟೆಂಬರ್ 11ಕ್ಕೆ ಭಾರತ ಸರ್ಕಾರದ ಕಂಪನಿ ಆಕ್ಟ್ ಅಂಡರ್ ಅಲ್ಲಿ ಈ ಕಂಪನಿಯನ್ನು ಪ್ರಾರಂಭಿಸಿದ್ದೆವು. ಇವತ್ತು ಸರಿಸುಮಾರು ಒಂದು ತಿಂಗಳ ನಂತರ ಕಂಪನಿಯ ಡಿಜಿಟಲ್ ಮೀಡಿಯಾ ಉತ್ತೇಜನದಿಂದಾಗಿ ಕಂಪನಿಯ ವೆಬ್ಸೈಟ್ ಅನ್ನು ಕೂಡ ಇವತ್ತು ಲಾಂಚ್ ಮಾಡಿದ್ದೇವೆ. ಸೊ ಈ ಕಂಪನಿ ಪ್ರಮುಖವಾಗಿ ಕನ್ಸಲ್ಟಿಂಗ್ ಫರ್ಮ್ ಆಗಿರುತ್ತೆ. ಏನಂತಂದು ಕೇಳಿದ್ರೆ ಎಲ್ಲಾ ರೀತಿಯ ಸರ್ವಿಸಸ್ಗಳು, ನವಧ್ವನಿ ಅಂತ ಹೆಸರೇ ಹೇಳುವ ಹಾಗೆ ಸರಿಸುಮಾರು 9ರಿಂದ 10 ಸರ್ವಿಸಸ್ಗಳ ಕನ್ಸಲ್ಟಿಂಗ್ ಫರ್ಮ್ ಅನ್ನು ನಾವು ದಾವಣಗೆರೆ ಮತ್ತು ಕರ್ನಾಟಕದಾದ್ಯಂತ ನಾವು ಸರ್ವಿಸಸ್ಗಳು ನೀಡುತ್ತಾ ಬರುತ್ತೇವೆ. ಸರಿಸುಮಾರು ಇದರಲ್ಲಿ ಆಲ್ರೆಡಿ ದಾವಣಗೆರೆ ಮತ್ತು ಬೆಳ್ತಂಗಡಿಯಲ್ಲಿ ಈಗಾಗಲೇ ಬ್ರಾಂಚ್ಗಳನ್ನು ಹೊಂದಿದ್ದು, ಇನ್ನು ಮುಂದೆ ಕರ್ನಾಟಕದಾದ್ಯಂತ ನಾವು ಬ್ರಾಂಚ್ಗಳನ್ನು ವಿಸ್ತರಿಸುವ ಹಂಬಲವೂ ಇದೆ. ಸುಮಾರು 5 ವರ್ಷಗಳಲ್ಲಿ 1,000 ಕೋಟಿ ಟರ್ನ್ ಓವರ್ ಕೂಡ ಯೋಜನೆ ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ನಾವು ಇದಕ್ಕೆಲ್ಲ ನಿಮ್ಮ ಸಹಕಾರಗಳು ಕೊಡಬೇಕು ಹಾಗೂ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಆಶೀರ್ವಾದಗಳು ಕೊಡಬೇಕು. ಹಾಗೆ ಈ ಕಂಪನಿ ಇನ್ನಷ್ಟು ಈ ಕಂಪನಿಯಿಂದ ಜನಸೇವೆ ಮಾಡುವ ನಮ್ಮ ಉದ್ದೇಶ ಮತ್ತು ಗುರಿಯನ್ನು ಕೂಡ ಹೊಂದಿದ್ದೇವೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ.
ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಆಶೀರ್ವಾದ ಹಾಗೂ ಧರ್ಮಾಧಿಕಾರಿಗಳಾದಂಥ ವೀರೇಂದ್ರ ಹೆಗ್ಗಡೆ ಆಶೀರ್ವಾದದಿಂದ ನಮ್ಮ ಕಂಪನಿಯ ವೆಬ್ಸೈಟ್ ಅನ್ನು ಲಾಂಚ್ ಮಾಡಿದ್ದೇವೆ ಈ ದಿನ. ಈ ದಿನ ತುಂಬಾ ನಮ್ಮ ಜೀವನದಲ್ಲಿ ಒಂದು ತುಂಬಾ ಆಸ್ಪೀಸಿಯಸ್ ಡೇ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಏನಕ್ಕಂದ್ರೆ ನಾನು ಇದನ್ನ ಸಜ್ಜನರ ಸಹವಾಸ ಹೆಜ್ಜೆಯನ್ನು ಸವೆದಂತೆ ಅನ್ನೋ ಒಂದು ಸರ್ವಜ್ಞರ ವಚನದಿಂದ ನನಗೆ ತುಂಬಾ ಈ ದಿನ ಒಂದು ಭಾವುಕವಾದಂತ ಕ್ಷಣ ಇದು. ಏನಕ್ಕಂದ್ರೆ ನಾವು ನಮ್ದು 20 ವರ್ಷದ ಸ್ನೇಹವನ್ನು ನಾವು ಇವತ್ತು ಇನ್ನೊಂದು ಹಂತಕ್ಕೆ ತಗೊಂಡ್ಬಂದು ಈ ಕಂಪನಿಯನ್ನು ನಾವೀಗ ಒಂದು ಸಣ್ಣ ಐಡಿಯಾನ ಇವತ್ತು ಈ ದೊಡ್ಡ ಕಂಪನಿಯಾಗಿ ಪ್ರಾರಂಭ ಮಾಡಿದ್ದೇವೆ. ಸೊ ಎಲ್ಲ ಸರ್ವಿಸ್ಗಳು ಒಂದೇ ಸೂರಿನಡಿಯಲ್ಲಿ ಸಿಗೋ ಹಾಗೆ ಮಾಡೋ ಪ್ರಯತ್ನ ನಮ್ದಿದೆ. ನಿಮ್ಮೆಲ್ಲರ ಹಾರೈಕೆ ಇರಲಿ, ಎಲ್ಲ ಆಶೀರ್ವಾದ ಒಳ್ಳೆ ಇದರಿಂದ ಇದು ನಡೆದಿದೆ. ಇದಕ್ಕೆ ನಿಮ್ಮ ಆಶೀರ್ವಾದ ಹಾಗೂ ಮಂಜುನಾಥನ ಆಶೀರ್ವಾದ ಇರೋದ್ರಿಂದ ಇದು ಸಕ್ಸಸ್ಫುಲ್ ಆಗಿ ನಡೆಸ್ಕೊಂಡು ಮುಂದುವರ್ಸ್ಕೊಂಡು ಹೋಗುವಂತ ಆಸೆ ಹಾಗೂ ಅಭಿಲಾಷೆ ನಮ್ಮಲ್ಲಿದೆ. ಆ ಪ್ರಯತ್ನ ಸದಾ ನಾವು ಮುಂದುವರ್ಸ್ಕೊಂಡು ಹೋಗ್ತೇವೆ. ಧನ್ಯವಾದಗಳು.